ಗುಂಡಿಗಳ ಕಂಟಕದ ಬಿಸಿ ಪಟ್ಟಣಗಳಿಗೂ ತಟ್ಟಿರುವಂಥದ್ದು. ಮಲೆಬೆನ್ನೂರಿನ ರಾಜ್ಯ ಹೆದ್ದಾರಿ ಅಂದ್ರೆ ಇದೇನಾ?
ಪ್ರಾಣ ಕೈ ಹಿಡ್ಕೊಂಡು ಓಡಾಡ್ಬೇಕು, ಸತ್ತು ಹೋಗಿದಾರೆ ಅಧಿಕಾರಿಗಳು.
ರೋಡ್ ಎಲ್ಲಿ ಐತಿ ನೋಡ್ರಿ, ಡಾಂಬರ್ ಕಾಣ್ತೈತೆ ನೋಡ್ರಿ. ಆಂಬುಲೆನ್ಸ್ ಹೋಗೋದು ಕಷ್ಟ ಇದೆ.
ಮಲೆಬೆನ್ನೂರಿಗೆ ಯಾರು ಹೆಣ್ಣು ಕೊಡ್ಬೇಕಂದ್ರೆ ಮುಂದೆ ಬರ್ತಾ ಇಲ್ಲ.
ಬಹಳ ತುಂಬಾ ಅಪಘಾತ ಆಗ್ತದವು.
ಬೆಳಗ್ಗೆಯಿಂದ ಹಾಕೊಂಡ್ರೆ ಸಂಜೆವರೆಗೆ ಹಿಂಗಿದ್ರೆ ನಮ್ಮ ಆರೋಗ್ಯ ಚೆನ್ನಾಗಿರ್ತೈತಿ.
ಇನ್ನೊಂದು ಎಲೆಕ್ಷನ್ ಬರೋ ಮುಂದ್ಗಡೆ ಅವಾಗ ಸ್ವಲ್ಪ ಪ್ಯಾಚ್ ತುಂಬಿ ಮತ್ತೆ ದುಡ್ಡು ಕೊಟ್ಟು ಓಟ್ ಹಾಕ್ಸ್ಕೊಂಡು ಅಧಿಕಾರ ತಗೋಬೇಕು ಅಂತ ಓಡಾಡ್ತಾರೆ.
ಎಮ್ ಎಲ್ ಎ ಹರೀಶ್ ಅವರು ಓಟ್ ಬೇಕಾದಾಗ ಬರ್ತಾರೆ, ಜನ ಇಲ್ಲಿ ಸಹಾಯಕತ್ತಾರೆ, ಯಾರು ಬರಲ್ಲ.
ಇಲ್ಲಿ ಎನ್ ಎಚ್ ಟ್ವೆಲ್ಲು ಹಾಕಾವು, ಗುಂಡಿಗಳು ಟ್ವೆಲ್ಲು ಸಿಗ್ತಾವು, ಟ್ವೆಂಟಿನೂ ಸಿಗ್ತಾವು.
ಐವತ್ತು ರೂಪಾಯಿ ಕಮ್ಮಿ ಆದರೆ ಟ್ಯಾಕ್ಸ್ ಯಾರು ವಾಪಸ್ ಹೋಗಿ ಮನೆಗೆ ಅಂತ ಕಳಿಸ್ತಾರೆ. ಈ ಮತ್ತು ರೋಡ್ ಟ್ಯಾಕ್ಸ್ ಅಂತ ಇದಕ್ಕೆ ಕಟ್ಬೇಕು ನಾವು.
ಹೆದ್ದಾರಿಲಿ "ಗುಂಡಿ ಗಂಡಾಂತರ" ವೀಕ್ಷಿಸಿ ಶುಕ್ರವಾರ ಮಧ್ಯಾಹ್ನ ಹನ್ನೆರಡು ಐದಕ್ಕೆ ನಿಮ್ಮ ಒನ್ ಕನ್ನಡ ನ್ಯೂಸ್ನಲ್ಲಿ.